Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಸಮೋಸ ಡಿಸೈನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಆಲ್ರೆಡಿ ನಾನು ಸೀರೆ ಪೀಸಲ್ಲಿ ಒಂದು ಸ್ವಲ್ಪ ಪೀಸ್ ಕಟ್ ಮಾಡಿಕೊಂಡು ಎರಡೆರಡು ಇಂಚಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಪೀಸ್ನ. ಅದು 2 ಇಂಚು ಅಗಲ, 2 ಇಂಚು ಉದ್ದ, 2 ಇಂಚಿಗೆ ಕಟ್ ಮಾಡಿದ್ದೀನಿ. ಅದನ್ನು ಕಟ್ ಮಾಡಿ ಈ ರೀತಿ ಫೋಲ್ಡ್ ಮಾಡಿ ಸಮೋಸ ರೀತಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಅದರಲ್ಲಿ ನಾವು ಎರಡು ಸ್ಕ್ವಯರ್ ಆಕಾರದಲ್ಲಿದೆ ಇದು ಡಿಸೈನು. ಆ ಕಡೆ ಈ ಕಡೆ ಬರುತ್ತೆ, ಸ್ಕ್ವಯರ್ ಆಗ್ತಾ ಮಧ್ಯದಲ್ಲಿ ಕೆಳಗಡೆ ಬರಲ್ಲ ಡಿಸೈನು. ಆ ಕಡೆ ಈ ಕಡೆಗೆ ಬೇಕಲ್ಲ ಪೀಸು, ಎರಡು ಮ್ಯಾಚ್ ಮಾಡಿ ಹಾಕ್ತಾ ಇದ್ದೀನಿ ನಾನು. ಒಂದೇ ಥರ ಸುಮ್ಮನೆ ಹಾಕೋದು ಬೇಡ ಅಂತ. ಆ ಕಡೆಗೆ ಏನು ಹಾಕಿರ್ತೀವೋ ಎರಡು ಆಪೋಸಿಟಾಗಿ ಒಂದೇ ಕಲರ್ಸ್ ಥರ ಬೇಕು ಅಂತೆಲ್ಲ ಜೋಡಿಸ್ಕೊಂಡು ಆ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಟ್ಕೊಂಡೆ. ಇವಾಗ ಇದನ್ನು ಲೈನಿಂಗ್ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಕರೆಕ್ಟಾಗಿ ನಾನು ಇಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಲ್ಲ, ಹಾಗೇ ಒಂದ್ರ ಕೆಳಗೆ ಒಂದು ಇಟ್ಟು ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಬಾಕ್ಸ್ ಟೈಪ್ ಬರುತ್ತಲ್ಲ, ಇಲ್ಲಿ ಕೆಳಗಡೆ ಏನು ಕೊಡೋಂಗಿಲ್ಲ. ಕೊಟ್ಟರೆ ಚೆನ್ನಾಗಿರುತ್ತೆ. ಆದರೆ ಅವ್ರು ಕಳಿಸಿರೋ ಪಿಕ್ಚರಲ್ಲಿ ಇಲ್ಲ, ಅದು ಕೆಳಗಡೆ ಡಿಸೈನ್ ಇಲ್ಲ. ಆ ಕಡೆ ಸೈಡ್ ಈ ಕಡೆ ಸೈಡ್ ಮಾತ್ರ ಇದೆ. ಅದಕ್ಕೋಸ್ಕರ ನಾನು ಇಲ್ಲಿ ಕೆಳಗಡೆ ಏನು ಕೊಡಲ್ಲ. ಮಾಮೂಲಿ ಇಲ್ಲಿ ಬಂದು ತಿರುಗಿಸ್ಕೊಂಡು ಸ್ಟಿಚ್ ಮಾಡಿಕೊಂಡು ಮತ್ತೆ ಆ ಕಡೆ ಕೊಡ್ತೀನಿ. ಆ ಥರ ಅವ್ರು ಯಾವ ಥರ ಪಿಕ್ಚರ್ ಕಳಿಸಿರ್ತಾರೆ ಆ ಥರನೇ ಮಾಡಬೇಕಾಗುತ್ತೆ. ಡಿಸೈನ್ ಕಳಿಸಿರ್ತಾರಲ್ಲ ಆ ಡಿಸೈನ್ ಥರನೇ ಮಾಡಬೇಕಾಗುತ್ತೆ. ಇವಾಗ ಈ ಕಡೆ ನಾವು ಆ ಕಡೆ ಏನು ಮಾಡಿರ್ತೀವಲ್ಲ ಸ್ಟಿಚಿಂಗು, ಅದನ್ನೇ ಈ ಕಡೆಯೂ ಸ್ಟಿಚ್ ಮಾಡಬೇಕಾಗುತ್ತೆ. ಅದೇ ಕಲರ್ಸ್ಗಳನ್ನ, ಅಂದರೆ ಸೀರೆ ಕಲರ್ ಕಲರ್ ಆಗಿದೆ, ಅದಕ್ಕೋಸ್ಕರ ನಾನು ಅದೇ ಥರದ್ದನ್ನೇ ತೊಗೊಂಡಿದ್ದೀನಿ. ಓಕೆನಾ? ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡಾದ್ಮೇಲೆ ಇದು ಶೋಲ್ಡರ್ ಹತ್ರ ಜಾಯಿಂಟಿಂಗ್ ಇದೆಯಲ್ಲ, ಅದು ಯಾವುದೇ ಕಾರಣಕ್ಕೂ ತೆಗಿಯೋಕ್ಕೆ ಹೋಗಬೇಡಿ. ನೆಕ್ ವಿಡ್ತಲ್ಲಿ ನಾವು ಹಾಗೆ ಬಿಟ್ಟಿದ್ದೀವಲ್ಲ, ಅದನ್ನು ಸ್ಟಿಚಿಂಗ್ ಆದಮೇಲೆ ಕಟ್ ಮಾಡಿ ಇನ್ನೌಟ್ ಮಾಡುವಾಗ. ಯಾಕೆ ಅಂದರೆ ಅದು ಆ ಥರ ಇರೋದ್ರಿಂದ ನಿಮಗೆ ಶೋಲ್ಡರು ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗೋದಿಲ್ಲ, ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಒಂದು ಪಾಯಿಂಟು ಆ ಕಡೆ ಈ ಕಡೆ ಜರುಗೋದಿಲ್ಲ. ನೀವು ಒಂದು ಸಲ ಬೇಕಾದ್ರೆ ಈ ಥರ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇವಾಗ ಈ ರೀತಿ ಬ್ಲೌಸ್ ಪೀಸ್ ಮೇಲೆ ಇಟ್ಟು ಇನ್ನೌಟ್ ಮಾಡ್ಕೋಬೇಕಾಗುತ್ತೆ. ಅದನ್ನು ನೀಟಾಗಿ ಇದೆಯಾ ಕರೆಕ್ಟಾಗಿದೆಯಾ ನೋಡಿಕೊಂಡು ನೀಟಾಗಿ ಹೀಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಅದು ಕರೆಕ್ಟಾಗಿ ಇಟ್ಕೋಬೇಕು. ನಾವು ಸ್ಟಿಚ್ ಮಾಡಿದ್ದೀವಲ್ಲ ಸಮೋಸದ ಥರ, ಅದು ಮಧ್ಯದಲ್ಲಿ ಹೋಗಬೇಕು. ಮೇಲೆ ಬರೋ ಥರ ಸ್ಟಿಚ್ ಮಾಡಬೇಡಿ, ಒಳಗಡೆ ಹೋಗ್ಬೇಕದು. ಹಾಗೆ ಇಟ್ಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಬಾಕ್ಸ್ ಟೈಪಲ್ಲಿ ಇರ್ತವೆ, ಕ್ರಾಸಾಗಿರ್ತವೆ, ಸೂಜಿ ಕೆಳಗಿಳಿಸಿ ಸ್ಟಿಚ್ ಮಾಡಿಕೊಂಡು ಆಮೇಲೆ ಮತ್ತೆ ಈ ಕಡೆನೂ ಹಾಗೆ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡಾದಮೇಲೆ ಇವಾಗ ಕಟ್ ಮಾಡಬೇಕು ಅದನ್ನು. ಈ ಥರ ಸ್ಟಿಚಿಂಗ್ ಆದಮೇಲೆ ಕಟ್ ಮಾಡಿ. ಯಾಕೆ ಅಂದರೆ ಅದು ನಾವು ಸ್ಟಿಚಿಂಗ್ ಮಾಡೋಕ್ಕೆ ಮುಂಚೆನೇ ಕಟ್ ಮಾಡಿದ್ರೆ ಅದು ಆ ಕಡೆ ಈ ಕಡೆ ಎಳ್ಕೊಳ್ಳೋ ಚಾನ್ಸ್ ಇರುತ್ತೆ. ಇವಾಗ ಕಟ್ ಮಾಡಿದ್ರೆ ನಮ್ಗೆ ಬ್ಲೌಸ್ ಪೀಸ್ ಎಲ್ಲ ಕರೆಕ್ಟಾಗಿರೋದ್ರಿಂದ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗೋದಿಲ್ಲ. ಓಕೆನಾ? ಫಸ್ಟೇ ಕಟ್ ಮಾಡಿದಾಗ ನಾವು ಲೈನಿಂಗ್ನ ಆ ಕಡೆ ಈ ಕಡೆ ಸ್ವಲ್ಪ ಎಳ್ದಾಗ ಏನಾಗುತ್ತೆ, ಬ್ರಾಡ್ ಆಗೋ ಚಾನ್ಸ್ ಇರುತ್ತೆ. ಆವಾಗ ಶೋಲ್ಡರು ಡ್ರಾಪ್ ಆಗುತ್ತೆ. ಓಕೆನಾ? ಅದೊಂದು ನೆನಪನ್ನ ಇಟ್ಕೊಳ್ಳಿ ಯಾವಾಗಲೇ ಆದ್ರೂ. ಈ ಥರ ಆ ಥರ ನೆಕ್ ವಿಡ್ತ್ ಬಿಟ್ಬಿಟ್ಟು ಕಟ್ ಮಾಡೋದ್ರಿಂದ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಇವಾಗ ಇದು ನ್ಯಾಚ್ ಹಾಕೊಂಬಿಟ್ಟು ಉಲ್ಟಾ ತಿರುಗಿಸ್ಕೊಳ್ಳಿ. ಉಲ್ಟಾ ತಿರುಗಿಸ್ಕೋಬೇಕಾದ್ರೆ ಮುಂಚೆನೇ ಕೆಳಗಡೆ ಬಾರ್ಡರ್ ಇದೆ, ನಾನು ಕೆಳಗಡೆನೂ ಹಾಗೆ ಸ್ಟಿಚ್ ಮಾಡ್ಕೊಂಬಿಡ್ತೀನಿ. ಸ್ಟಿಚ್ ಮಾಡ್ಕೊಂಬಿಟ್ಟು ಇನ್ನೌಟ್ ಮಾಡ್ಕೊಂಬಿಟ್ರೆ ನಾವು ಎಮ್ಮಿಂಗ್ ಪಟ್ಟಿ ಕೊಡುವಷ್ಟು ಅವಶ್ಯಕತೆ ಇರೋದಿಲ್ಲ. ಓಕೆನಾ? ಅಂದರೆ ಬಾರ್ಡರ್ ಬೇರೆ ಇದೆಯಲ್ಲ, ಹಾಗೆ ಇನ್ನೌಟ್ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಆಮೇಲೆ ಈ ಥರ ಆದಮೇಲೆ ಇನ್ನೌಟ್ ಮಾಡ್ಕೊಂಬಿಡ್ಬೇಕು. ಆಗ ಸಮೋಸದ ರೀತಿ ಸ್ಟಿಚ್ ಮಾಡಿದ್ವಲ್ಲ, ಅದು ಈಚೆಗೆ ಬರುತ್ತೆ, ನೀಟಾಗಿ ಫೋಲ್ಡಿಂಗ್ ಆಗುತ್ತೆ. ಓಕೆನಾ? ಈ ಥರ ನೀಟಾಗಿ ತಕ್ಕೊಳ್ಳಿ. ಅದು ಡೀಪ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ತೆಗಿಬೇಕು. ಡೀಪ್ ಜಾಸ್ತಿ ಇಲ್ವಲ್ಲ, ಅದಕ್ಕೋಸ್ಕರ.
ಈ ರೀತಿ ತೆಗೆದಾದ್ಮೇಲೆ ನೀಟಾಗಿ ಅದನ್ನ ಇದು ಮಾಡಿಕೊಂಡು ಅದನ್ನು ಸ್ಟಿಚ್ ಮಾಡ್ಕೊಳ್ಳಿ. ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಂಬಿಡಿ, ಆವಾಗ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಆ ಥರ ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ಸುತ್ತ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ನಮಗೆ ಬ್ಯೂಟಿಫುಲ್ ಆಗಿರೋ ಸಮೋಸ ಡಿಸೈನ್ ರೆಡಿ ಆಗುತ್ತೆ. ಒಂಥರ ಇದು ಕಲರ್ ಕಲರ್ ಆಗಿರೋದ್ರಿಂದ ಒಂಥರ ನೋಡೋಕ್ಕೆ ಒಂಥರ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ನಿಮ್ಮ ಹತ್ರ ಸೀರೆ ಪೀಸಲ್ಲಿ ಕಡಿಮೆ ಪೀಸ್ ಇದ್ದರೆ ಈ ಥರ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವರು ಸುಮ್ಮನೆ ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ಮಾಡೋದಕ್ಕಿಂತ ಇದು ಸೀರೆ ಪೀಸೆಲ್ಲ ಸಿಂಪಲ್ಲಾಗೂ ಕಾಣಿಸ್ತಿದೆ, ಗ್ರ್ಯಾಂಡಾಗೂ ಇದೆ ನೋಡಿ. ಇದಕ್ಕೂ ಗೊಂಡೆ ಎಲ್ಲ ಕೊಟ್ಟು ಸ್ಟಿಚ್ ಮಾಡಿದ್ರೆ ಇನ್ನೂ ಸೂಪರಾಗಿರುತ್ತೆ. ಗೊಂಡೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಅದನ್ನು ಸ್ಟಿಚ್ ಮಾಡ್ತೀನಿ ಗೊಂಡೆ ಡಿಸೈನ್ನು. ಮತ್ತು ಇವಾಗ ಇದು ನೋಡಿ ಈ ರೀತಿ ಬ್ಯೂಟಿಫುಲ್ಲಾಗಿ ರೆಡಿಯಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇದನ್ನು ಸ್ಟಿಚಿಂಗ್ ಆದಮೇಲೆ ಸುತ್ತ ಒಂದು ಸ್ಟಿಚ್ ಹಾಕೊಂಡ್ಬಿಟ್ರೆ ಆವಾಗ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ನೋಡಿ. ಈ ಥರ ಬಂತು. ಈ ಥರ ನಿಮ್ಮದು ಸೀರೆ ಈ ಥರ ಕಲರ್ ಕಲರ್ ಆಗಿದೆ, ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹೀಗೆ ಸಪೋರ್ಟ್ ಮಾಡಿ. ಈ ರೀತಿ ಕೆಳಗಡೆ ಫುಲ್ಲು ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ಸುತ್ತ ಒಂದು ಸ್ಟಿಚ್ ಹಾಕೋಬೇಕು. ನಾನು ಯಾವುದೇ ಆದ್ರೂ ಅಷ್ಟೇ ಸುತ್ತ ನೀಟಾಗಿ ಸ್ಟಿಚ್ ಹಾಕೊಂಡ್ಬಿಟ್ರೆ ಅವಾಗೇನಾಗುತ್ತೆ, ನಮಗೆ ಲೈನಿಂಗ್ ಆಗಲಿ ಬಟ್ಟೆ ಆಗಲಿ ಆ ಕಡೆ ಈ ಕಡೆ ಸರಿಯೋ ಚಾನ್ಸ್ ಇರೋಲ್ಲ, ನೀಟಾಗಿ ಫಿನಿಶಿಂಗ್ ಆಗಿರುತ್ತೆ. ಓಕೆನಾ? ಈ ರೀತಿ ನೀವು ಈ ಡಿಸೈನ್ನ ಟ್ರೈ ಮಾಡಿ ಫ್ರೆಂಡ್ಸ್. ಸೀರೆಯಲ್ಲಿ ಒಂಚೂರು ಪೀಸ್ ತಗೊಂಡು ಮಾಡುವಂಥ ಡಿಸೈನ್ ಇದು, ತುಂಬ ಬ್ಯೂಟಿಫುಲ್ಲಾಗಿದೆ, ಚೆನ್ನಾಗಿದೆ. ನೀವು ಸೀರೆಯಲ್ಲಿ ಏನಾದ್ರು ಸ್ವಲ್ಪ ಪೀಸ್ ತೊಗೊಂಡು ಮಾಡಿ ಅಂತ ಏನಾದರೂ ಹೇಳಿದ್ರೆ ಈ ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೆಳಗಡೆನೂ ಬೇಕಾದ್ರೆ ಸಮೋಸ ಆಕಾರ ಡಿಸೈನ್ನ ಕೊಡ್ಬೋದು. ಅವ್ರು ಬೇಡ ಅಂದಿದ್ದಕ್ಕೆ ಹೇಳಿದ್ನಲ್ಲ, ಪಿಕ್ಚರ್ ಕೊಟ್ಟಿಲ್ಲ, ನಾನು ಆಲ್ರೆಡಿ ಕಟ್ಟಿಂಗ್ ವೀಡಿಯೋದಲ್ಲಿ ಹಾಕಿದ್ದೀನಿ ಪಿಕ್ಚರು, ನೋಡಿ ಬೇಕಂದರೆ. ಆ ಥರ ಹಂಗಾಗಿ ಈ ಡಿಸೈನ್ನ ಬೇಕಾದ್ರೆ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ನೋಡಿ. ತುಂಬ ಬ್ಯೂಟಿಫುಲ್ಲಾಗಿದೆ ಡಿಸೈನ್ ಅಲ್ವಾ? Thank you for watching friends.